ಇವತ್ತು ಏನು ನಮ್ಮ ಜಯ ಕರ್ನಾಟಕ ಸಂಘಟನೆಯ 100ನೇ ದಿನದ ಹೋರಾಟಕ್ಕೆ ನಮ್ಮ ಹರಿಹರದ ಕೆಲ ಸಂಘ ಸಂಸ್ಥೆಯ ಲೀಡರ್ಗಳು ಈ ಒಂದು 100ನೇ ದಿನದ ಹೋರಾಟಕ್ಕೆ ಬಂದು ಬೆಂಬಲವನ್ನು ವ್ಯಕ್ತಪಡಿಸಿ, ನಮ್ಮ ಹೋರಾಟ 100ನೇ ದಿನದ ಹೋರಾಟ ನಿಮ್ಮ ಜೊತೆ ನಾವು ಇದ್ದೇವೆ ಅಂತೇಳಿ ಇವತ್ತು ಏನು ಕಾರ್ಮಿಕರ ಸಂಘದ ಅಧ್ಯಕ್ಷರಾದಂತ ಎಚ್ ಆರ್ ಕೊಟ್ರಪ್ಪ ಸರ್ ಅವರು ಮತ್ತು ಅದೇ ರೀತಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾದಂತ ಆಲಿ ಸರ್ ಅವರು, ಅದೇ ರೀತಿ ರಕ್ಷಣಾ ವೇದಿಕೆಯ, ಕರ್ನಾಟಕ ರಕ್ಷಣಾ ವೇದಿಕೆಯ ತಮ್ದು ಯಾವ ಬಳಕ ಎಚ್ ಶಿವರಾಮೇಗೌಡರ ಬಣದ ತಾಲೂಕು ಅಧ್ಯಕ್ಷರಾದಂತ ಎಂ ಇಲಿಯಾಸ್ ಸರ್, ಅದೇ ರೀತಿ ನಮ್ಮ ಹರಿಹರದ ಆಶ್ರಯ ಕಾಲೋನಿಯ ಯುವ ಮುಖಂಡರಾದಂತ ದೇವರಾಜ್ ಅವರು ಮತ್ತು ಅವರ ಸಂಗಡಿಗರು, ಅದೇ ರೀತಿ DSS taluk ಸಂಚಾಲಕರಾದಂತ ಶ್ರೀನಿವಾಸ್ ಆರ್ ಶ್ರೀನಿವಾಸ್ ಅಣ್ಣನವರು ಮತ್ತು ಅವರ ಎಲ್ಲ ತಂಡ ಈ ಒಂದು ನಮ್ಮ ಹೋರಾಟಕ್ಕೆ.
ದಿನಾಂಕ 12-1-2025 ಅಂದರೆ ಇವತ್ತಿಗೆ ಸರಿಯಾಗಿ ಶತದಿನದತ್ತ ಜಯಂತಿ ಕರ್ನಾಟಕ ಸಂಘಟನೆಯ ಧರಣಿ ಸತ್ಯಾಗ್ರಹ ಮುಂದುವರಿತಾ ಇತ್ತು. ಈ ವಿಚಾರವನ್ನ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಎಸ್ ಗೋವಿಂದ್ ಅವರು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು. ಈ ಒಂದು ಹೋರಾಟಕ್ಕೆ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಹಾಗೂ ಯೋಜನೆ ಕ್ರೀಡಾ ಇಲಾಖೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ಕಣ್ಮುಚ್ಕೊಂಡು, ಕಿವಿ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಕುಳಿತಿರೋದನ್ನ ಗಮನಿಸಿದ್ರೆ ಅಧಿಕಾರಿಗಳು ಆಸೆ ಆಮಿಷಗಳಿಗೆ ಒಳಗಾಗಿರಬಹುದು ಅಂತ ಅನಿಸುತ್ತೆ. ಇನ್ನು ಮೇಲ್ನೋಟಕ್ಕೆ ಮಹಾತ್ಮ ಗಾಂಧೀಜಿಯವರ ಅಣತಿಯನ್ನ ಚಾಚು ತಪ್ಪದೆ ಪಾಲಿಸ್ತಾ ಇರುವವರ ಸಾಲಲ್ಲಿ ಈ ಅಧಿಕಾರಿಗಳು ಮೊದಲ ಸಾಲಲ್ಲಿ ಇರೋದು ಎದ್ದು ಕಾಣ್ತಿದೆ.
ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ ಹಾಗೂ ಅಧ್ಯಕ್ಷರಿಗೆ, ನಮ್ಮ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದ ಗೋವಿಂದ್ ಅವರು 100ನೇ ದಿನ ಹೋರಾಟಕ್ಕೆ ಕಾಲಿಟ್ಟಿದ್ದಾರೆ. ಆದರೂ ಐತಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಗಮನಿಸ್ತಾ ಇಲ್ಲ. ಆದರೆ ಇಲ್ಲಿ ಏನು ಅರ್ಥ ಆಗತ್ತಂದ್ರೆ ಅಧ್ಯಕ್ಷರೇ, ಅವ್ರು ತಪ್ಪಿದಾರಂತ. ಅವ್ರು ಸರಿ ಇರ್ತಿದ್ರೆ ತಾಲೂಕು ಅಧ್ಯಕ್ಷರಿಗೆ ಗೋವಿಂದವ್ರಿಗೆ ಬಂದು ಅವ್ರಿಗೇನಿದೆ ಅಂತೆಲ್ಲ ಫುಲ್ಲ ಕ್ಲಿಯರಿಟಿ ಕೊಡ್ತಿದ್ರು. ಆದ್ರೂ ಐತಲ್ಲ, ಅವ್ರು ತಪ್ಪಿದೆ ಅಂತ 100ಕ್ಕೆ 100 ಗೊತ್ತಾಗ್ತಾ ಇದೆ. ಮುಂದಿನ ದಿನದಲ್ಲಿ ಮತ್ತೆ ಇದು ಮುಂದುವರಿಯಕ್ಕೆ ಬಿಡದಂಗೆ ಮತ್ತೆ ಆ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಮನವಿ ಏನ್ ಮಾಡ್ತೀವಿ ಅಂದ್ರೆ, ಗೋವಿಂದರ್ ಏನ್ ಪ್ರಶ್ನೆ ಕೊಟ್ಟು ಕೇಳ್ತಿದ್ದಾರೆ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿಲ್ಲ ಅಂದ್ರೆ ನಮ್ಮ ಎಲ್ಲ ಸಂಘಟನೆಯನ್ನು ನಾವು ಬೆಂಬಲ ಕೊಟ್ಟು ಹೋರಾಟಕ್ಕೆ ಫಲ ಸಿಕ್ಕತಕ್ಕ ಅವ್ರ ಜೊತೆಲಿ ಹೇಳಿ ನನ್ನ ಮಾತು.
ಎಂ ಇಲಿಯಾಸ್ ಸರ್ ಅವರು ಈ ಸಭೆಯಲ್ಲಿ ಉದ್ದೇಶಿಸಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಅವ್ರು ಕೂಡ ಧನ್ಯವಾದಗಳು.
ವೇದಿಕೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಮೊದಲನೇ ಮಾತಿನಲ್ಲಿ ನಮಸ್ಕರಿಸುತ್ತಾ, ಈ ಒಂದು ನಮ್ಮ ಹರಿಹರ ತಾಲೂಕಿನಲ್ಲಿ ಕ್ರೀಡಾ ಇಲಾಖೆಯ ಸುಮಾರು ಮಳಿಗೆಗಳು ಸುಮಾರು ಒಂದು 6 ವರ್ಷದಿಂದ ಇನ್ನೂ ಮರು ಹರಾಜು ಆಗಿಲ್ಲ. ಆ ಮರು ಹರಾಜು ಆಗಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಜೈ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದ್ ಅವರು ಸುಮಾರು 100 ದಿನಗಳ ಕಾಲ ಸತತವಾಗಿ ಅವರು ಹೋರಾಟವನ್ನು ನಡೆಸ್ಕೊಂತ ಬಂದಿದ್ದಾರೆ. ಇದು ಯಾವ ಒಂದು ಅಧಿಕಾರಿಗಳು ಇವರ ಒಂದು ಹೋರಾಟವನ್ನು ಗಮನಿಸಿಲ್ಲ, ಏಕೆ ಗಮನಿಸಿಲ್ಲ ಅಂತಕ್ಕಂಥ ಒಂದು ಮಾತು ಈಗ ನಾನು ಬಹಳ.
ಹಾಗಾದ್ರೆ ಧರಣಿ ಸತ್ಯಾಗ್ರಹ ನಿರತ ಸಂಘಟನೆಯ ಹೋರಾಟಗಾರರಿಗೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತನ್ನ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಸಂಬಂಧಪಟ್ಟ ಅಧಿಕಾರಿಗಳು ನೀಡದೇ ಇರೋದು ದುರಾದೃಷ್ಟಕರ. 42 ಮಳಿಗೆಗಳ ಮಾಲೀಕರು ಅವಧಿ ಮುಗಿದ್ರೂ ಸಹ ಮರು ಹರಾಜಿಗೆ ಒಪ್ಪದೆ ಯಥಾಸ್ಥಿತಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ರು. ಕ್ರೀಡಾ ಇಲಾಖೆ ಹಾಗೂ ನಗರಸಭೆ ಅಧಿಕಾರಿಗಳು ಮರು ಹಾಜರು ಪ್ರಕ್ರಿಯೆಗೆ ಚಾಲನೆ ನೀಡದೆ ಕೆಲವೇ ದಿನಾಂಕಗಳನ್ನ ನಿಗದಿಪಡಿಸೋದು ಮತ್ತೆ ಮಳಿಗೆಗಳ ಹರಾಜನ್ನ ಮುಂದೂಡೋದು ಇದೇ ಕಾರ್ಯವನ್ನ ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಮಳಿಗೆಗಳ ಮಾಲೀಕರು ಯಾವ ಮೋಡಿಯನ್ನ ಮಾಡ್ತಾರೆ ಅಂತ ತಿಳಿತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಸಾಮಾನ್ಯ ಮಳಿಗೆ ಮಾಲೀಕರ ಕೈಗೊಂಬೆಗಳಂತೆ ಕುಣಿತಾ ಇರುವುದು ಯಾವ ಉದ್ದೇಶಕ್ಕಾಗಿ ಎಂಬುದು ಇಲ್ಲಿವರೆಗೂ ತಿಳಿಯದ ವಿಚಾರ. ಹಾಗೂ ಈ ಒಂದು ಜಯ ಕರ್ನಾಟಕ ಸಂಘಟನೆಯ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಹಾಗೂ ಸಹಕಾರ ನೀಡಿ 100 ದಿನಗಳವರೆಗೂ ಸಹಕಾರ ನೀಡಿದ ವಿವಿಧ ಪರ ಸಂಘಟನೆವರೆಗೂ ಈ ದಿನದವರೆಗೂ ಸಹ ಯಾವ ಉದ್ದೇಶದಿಂದ ಸಂಬಂಧಪಟ್ಟ ಅಧಿಕಾರಿಗಳು ಧರಣಿ ಸತ್ಯಾಗ್ರಹ ನಡೆಸ್ತಾ ಇರುವ ಸ್ಥಳಕ್ಕೆ ಬಾರದೆ ಸತಾಯಿಸ್ತಾ ಇರುವುದು ತಿಳಿಯದ ವಿಚಾರ ಆಗಿದೆ.
ಬೇಕು, ಬೇಕೇ ಬೇಕು, ಆಗಲೇಬೇಕು, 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 ಆಗಲೇಬೇಕು. ಕ್ರೀಡಾ ಇಲಾಖೆ ಮಳಿಗೆಗಳನ್ನು, ಕ್ರೀಡಾ ಇಲಾಖೆ ಮಳಿಗೆಗಳನ್ನು ಮಾಡಲೇಬೇಕು, ಮಾಡಲೇಬೇಕು. ಕ್ರೀಡಾ ಇಲಾಖೆಯ ಮಳಿಗೆಗಳನ್ನು ಜಯ ಕರ್ನಾಟಕ ಸಂಘಟನೆ ಹರಿಹರದ ಗಾಂಧಿ ಮೈದಾನದಲ್ಲಿ ನಿರ್ಮಿಸತಕ್ಕಂತ ವಾಣಿಜ್ಯ ಮಳಿಗೆಗಳ ಮರು ಹರಾಜು ಪ್ರಕ್ರಿಯೆ ನಡೆಸುವಂತೆ ಸತತ 100 ದಿನಗಳ ಕಾಲ ಹರಿಹರದ ಗಾಂಧಿ ವೃತ್ತದಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಬರ್ತಾ ಇದೆ. ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಮೊದಲನೇದಾಗಿ ಏನು ನನ್ನ ಗುರುಗಳು ಮತ್ತು ನನ್ನ ಅಣ್ಣ ತಮ್ಮಂದಿರು ಮತ್ತು ನನ್ನ ಆತ್ಮೀಯರು, ಎಲ್ಲ ಸಂಘ ಸಂಸ್ಥೆಯವರು ಈ ಒಂದು ನ್ಯಾಯಯುತವಾದ ಈ ಒಂದು ಹೋರಾಟಕ್ಕೆ ಒಂದು ಬೆಂಬಲವೇನು ವ್ಯಕ್ತಪಡಿಸಿದರೆ ಅವರಿಗೆಲ್ಲರಿಗೂ ಸಹ ನನ್ನ ಜಯ ಕರ್ನಾಟಕ ಸಂಘಟನೆ, ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ, ಇವತ್ತಿನ ದಿನ ಏನು ಜಯ ಕರ್ನಾಟಕ ಸಂಘಟನೆ ಹರಿಹರದ ಗಾಂಧಿ ಮೈದಾನದಲ್ಲಿರ್ತಕ್ಕಂಥ ಕ್ರೀಡಾ ಇಲಾಖೆಯಿಂದ ನಿರ್ಮಿಸಿರುವಂತಹ 50 ವಾಣಿಜ್ಯ ಮಳಿಗೆಗಳು ಏನಿದೆ, ಆ ಮಳಿಗೆಗಳ ಕಾಲಾವಧಿ ಮೀರಿದ್ರೂ ಸಹ ಸಂಬಂಧಪಟ್ಟಂತ ಅಧಿಕಾರಿಗಳು ಮರು ಹರಾಜು ಪ್ರಕ್ರಿಯೆ ನಡೆಸದೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಇವತ್ತು ಆ ಮಳಿಗೆಗಳಿರ್ತಕ್ಕಂಥ ಬಾಡಿಗೆದಾರರು ಸರ್ಕಾರ ಅವರಿಗೆ ನಿಗದಿಪಡಿಸಿರುವಂತ ಬಾಡಿಗೆ ಬರೀ 1600ರಿಂದ 3000 ರೂಪಾಯಿ ಒಳಗಡೆ ಮತ್ತು ಆ ಒಂದು ಹರಾಜು ಪ್ರಕ್ರಿಯೆ ನಡೆದು ಒಂದು ಷರತ್ತುಗಳನ್ನ ಏನು ಬಾಡಿಗೆ ಕರಾರು ಪತ್ರದಲ್ಲಿ ಕೆಲವು ಷರತ್ತುಗಳನ್ನ ಹೊರಡಿಸಿರುತ್ತೆ. ಏನು ಈ ಒಂದು ಸರ್ಕಾರ ತಾವು ಒಳ ಬಾಡಿಗೆ ಕೊಡುವಾಗಿಲ್ಲ ಮತ್ತು ಒಂದು ಮಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಏನೇ ಬರಲಿ, ಏನೇ ಬರಲಿ. ದಿನವಾದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳ ಹೋರಾಟಗಾರರ ಬಳಿ ಬಂದು ಹೋರಾಟಕ್ಕೆ ಸ್ಪಂದಿಸದೇ ಇರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ, ಕ್ರೀಡಾ ಇಲಾಖೆಯ ಮಳಿಗೆಗಳನ್ನು ಮರು ಹರಾಜು ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳಿಗೆ, ಕಣ್ಣಿದ್ದರು ಕುರುಡರಾಗಿರ್ತಕ್ಕಂಥ ಅಧಿಕಾರಿಗಳಿಗೆ, ಕಿವಿ ಇದ್ದರು ಚಪ್ಪರ ರೀತಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಇವತ್ತು ಅಥವಾ ನಾಳೆ ತಮ್ಮ ಜಾಗವನ್ನ ಖಾಲಿ ಮಾಡ್ತಾರೆ, ನಾವ್ಯಾಕೆ ಇಲ್ಲದ ಉಸಾಬರಿಯನ್ನ ಮೈಮೇಲೆ ಎಳೆದುಕೊಳ್ಬೇಕು ಅಂತ ಕುಳಿತಿರ್ಬೋದು ಅನಿಸ್ತಾ ಇದೆ. ಇನ್ನು ಕೆಲವು ದಿನಗಳಲ್ಲಿ ಸಂಪೂರ್ಣವಾಗಿ 42 ಮಳಿಗೆಗಳ ಮರು ಹರಾಜು ಪ್ರಕ್ರಿಯೆಯನ್ನ ತುರ್ತಾಗಿ ನೆರವೇರಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ತಿಳಿಸ್ತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಅತಿ ವಿನಮ್ರವಾಗಿ ಕೇಳ್ಕೊಡ್ತಾ ಇದ್ದೀನಿ. ವರದಿ L Tipesh, Karnataka Power News 1, Harihara.
ಇನ್ನು ಏನು ಹೋರಾಟ ಇದೆಯಲ್ಲ, 100 ದಿನ ಹೋರಾಟ ಸಾಮಾನ್ಯ ಹೋರಾಟ ಅಲ್ಲ. ಇಂಥ ಹೋರಾಟಕ್ಕೆ ನಿರಾಶೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲಾ ಸಂಘಟನೆ ಪರವಾಗಿ ಜೈ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಗೋವಿಂದ್ರ ಅವರಿಗೆ ಒಂದು ಶಾಲನ್ನು ಹೊದಿಸೋದ್ರ ಮೂಲಕ ಅವ್ರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ಹೋರಾಟಗಾರರು ಯಾವುದೇ ಕಾರಣಕ್ಕೆ ನಿರಾಶೆ ಆಗೋದು ಬೇಡ. ಹೋರಾಟ ಯಾವಾಗಲೂ ಜೀವಂತ ಇರುತ್ತೆ. ಅದ್ರ ಫಲಿತಾಂಶ ಏರುಪೇರು ಆಗ್ಬೋದು, ಆದ್ರೆ ಮುಂದಿನ ದಿನದಲ್ಲಿ ಆ ಹೋರಾಟಗಳು ಸಕ್ಸಸ್ ಆಗೇ ಆಗುತ್ತೆ. ಆದ್ರಿಂದ ಜಯ ಕರ್ನಾಟಕ ಸಂಘದವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ.
ಗೋವಿಂದ ಎಷ್ಟು ದಿನ ಕುತ್ಕೊಂತಾನೆ ಕುತ್ಕೊಂಡು ಏನ್ ಮಾಡ್ತಾನೆ ಮಾಡಿ ಅನ್ನೋ ಒಂದು ಭ್ರಮೆಯಲ್ಲಿ ಅಧಿಕಾರಿಗಳು ಇವತ್ತಿನ ದಿನ ಬೆಳಕು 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 ಮೇಲೆ ಕತ್ತಲನ್ನ ಕಳ್ಕೊಂತ ಹೋಗ್ತಾ ಇದಾರೆ. ಹಾಗಾಗಿ ನಾನೀಗ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಈ ಹಿಂದೆ ನಮ್ಮ ಎಚ್ ಕೆ ಕೊಟ್ಟಪ್ಪನವರು ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡು ಹೋರಾಟ ಮಾಡಿದ್ದಾರೆ. ಅವರು ಹೋರಾಟ ಮಾಡಿದಂಥ ದಿನಗಳಲ್ಲಿ ಯಾವುದೇ ಒಂದು ಅಧಿಕಾರಿಗಳಾಗ್ಲಿ, ಒಬ್ಬ ರಾಜಕೀಯ ವ್ಯಕ್ತಿ ಆಗ್ಲಿ, ಆ ಕೂಡಲೇ ಬಂದು ಸ್ಪಂದನೆ ಮಾಡಿ ಅವ್ರದ್ದು ಒಂದು ಹೋರಾಟ ಏನಿದೆಯಲ್ಲ ಅದನ್ನ ಇತ್ಯರ್ಥ ಸರಿಪಡಿಸೋ ಕಡೆ ಗಮನ ಹರಿಸ್ತಾ ಇದ್ರು. ಆದ್ರೆ ಇವತ್ತಿನ ದಿನ ಅದು ಆಗ್ತಾ ಇಲ್ಲ. ಗೋವಿಂದ ಇಷ್ಟು ದಿನ ಏನು ಕುತ್ಕೊಂಡಿದ್ದಾನೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ತದೆ ಈಗ. ಹಾಗಾಗಿ ಈಗಲಾದ್ರೂ ಹರಿಹರ ತಾಲೂಕಿನಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಅಥವಾ ಇತರ.
ಇರುವಂತ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಸ್ವಾಗತವನ್ನು ಕೋರುತ್ತಾ, ಈ ಒಂದು ಮುಷ್ಕರ ಸುಮಾರು 100 ದಿನಗಳಿಂದ ಈ ಒಂದು ಮುಷ್ಕರವನ್ನ ಜಯ ಕರ್ನಾಟಕ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಆದ್ರೆ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ಇಂದಿನ